ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ನಿಖಿತಾ ಮೂರ್ತಿ, GarbhaGudi IVF ಸೆಂಟರಲ್ಲಿ fertility ಸ್ಪೆಷಲಿಸ್ಟ್. ಇವತ್ತಿನ ಈ ವಿಡಿಯೋಲ್ಲಿ ಎಂಬ್ರಿಯೋ ಟ್ರಾನ್ಸ್ಫರ್ ದಿನ ಏನೆಲ್ಲ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು, ಯಾವ ಥರ ಪ್ರೊಸೀಜರ್ ಇರುತ್ತೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಎಂಬ್ರಿಯೋ ಟ್ರಾನ್ಸ್ಫರ್ ಅಂದರೆ ಭ್ರೂಣನ ಗರ್ಭಕೋಶ ಒಳಗಡೆ ಹಾಕೋ ಪ್ರೊಸೀಜರ್ಗೆ ನಾವು ಎಂಬ್ರಿಯೋ ಟ್ರಾನ್ಸ್ಫರ್ ಅಂತ ಕರಿತೀವಿ. ಸೊ ಇದು ಇದರ್ ಫ್ರೆಶ್ ಟ್ರಾನ್ಸ್ಫರ್ ಆದರೂ ಇರ್ಬೋದು ಅಥವಾ ಫ್ರೋಸನ್ ಟ್ರಾನ್ಸ್ಫರ್ ಇರ್ಬೋದು. ಸೊ ಫ್ರೆಶ್ ಟ್ರಾನ್ಸ್ಫರ್ ಅಂದರೆ ನಿಮಗೆ ಎಗ್ ತೆಗೆದಿದ್ದ ಸೈಕಲ್, ಅಂದರೆ IVF injections ಕೊಟ್ಬಿಟ್ಟು ಎಗ್ ತೆಗೆದಾದ್ಮೇಲೆ ಅದೇ ಸೈಕಲಲ್ಲಿ ಫ್ರೆಶ್ ಆಗಿ ಅವಾಗೇ ಎಂಬ್ರಿಯೋಸ್ನ ಟ್ರಾನ್ಸ್ಫರ್ ಮಾಡಿದ್ದೆ, ಅದಕ್ಕೆ ಫ್ರೆಶ್ ಎಂಬ್ರಿಯೋ ಟ್ರಾನ್ಸ್ಫರ್ ಅಂತ ಕರಿತೀವಿ. ಇಲ್ಲ 3ರಿಂದ 5 ದಿನ ಅದು ಭ್ರೂಣ ಬೆಳೆದಾದ್ಮೇಲೆ ಅದನ್ನು ಫ್ರೀಸ್ ಮಾಡಿಟ್ಕೊಂಡು ನೆಕ್ಸ್ಟ್ ಸೈಕಲಲ್ಲಿ ಅದನ್ನು ಟ್ರಾನ್ಸ್ಫರ್ ಮಾಡಿದಾಗ ನಾವು ಅದನ್ನು ಫ್ರೋಸನ್ ಎಂಬ್ರಿಯೋ ಟ್ರಾನ್ಸ್ಫರ್ ಅಂತ ಹೇಳ್ತೀವಿ. ಸೊ ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡೋದು similar to an IUI procedure. So usually ಇದಕ್ಕೆ ಅನಸ್ತೀಷಿಯಾ ಇರೋದಿಲ್ಲ. So it is a very easy and very small procedure. So but ಇದನ್ನು ನಾವು OT ಒಳಗಡೆ, ಅಂದರೆ ಆಪ್ರೇಷನ್ ಥಿಯೇಟರ್ ಒಳಗಡೆ ಇದನ್ನು ಮಾಡ್ತೀವಿ. ಸೊ ಈ ಪ್ರೊಸೀಜರಲ್ಲಿ ಯಾವ ಥರ ಇರುತ್ತೆ ಅಂದರೆ, ನೀವು ಬಂದಿರೋ ದಿನ ಆರಾಮಾಗಿ ನೀವು ಸ್ಟ್ರೆಸ್ ಫ್ರೀ ರಿಲ್ಯಾಕ್ಸೇಷನ್ ಮಾಡಿಬಿಟ್ಟು ಪ್ರಾಪರಾಗಿ ಹಸ್ಬೆಂಡ್ ಜೊತೆ ಬಂದು ಕನ್ಸೆಂಟ್ ಫಾರ್ಮ್ಸ್ ಎಲ್ಲ ಇರುತ್ತೆ, ಅದನ್ನು ಸೈನ್ ಮಾಡಾದಮೇಲೆ ನಾವು ಈ ಟ್ರಾನ್ಸ್ಫರ್ನ ಮಾಡ್ಕೊತೀವಿ. ಬಟ್ ಟ್ರಾನ್ಸ್ಫರ್ ಮಾಡೋಕ್ಕಿಂತ ಮುಂಚೆ ಇನ್ ಕೇಸ್ ಅದು ಫ್ರೋಸನ್ ಟ್ರಾನ್ಸ್ಫರ್ ಇತ್ತು ಅಂದರೆ ನಾವು ಫ್ರೀಸ್ ಮಾಡಿರೋ ಎಂಬ್ರಿಯೋಸ್ನ ವಾರಮ್ ಮಾಡ್ಕೊತೀವಿ. ಸೊ ವಾರಮ್ ಮಾಡಾದಮೇಲೆ ಅದನ್ನು ಮತ್ತೇನು ಚೆಕ್ ಮಾಡಿ ಅಸೆಸ್ ಮಾಡ್ತೀವಿ, ಯಾವ ಥರ ಗ್ರೇಡ್ ಇದೆ, ಯಾವ ಥರ ಅದು ಎಂಬ್ರಿಯೋ ಇದೆ ಅಂತ. ಸೊ ಅದಾದ ನಂತರ ಯೂಶಲಿ ವೈಫನ್ನು ಮಲಗಿಸಿ OT table ಮೇಲೆ, ಅದಾದಮೇಲೆ ಕೆಳಗಡೆಯಿಂದ ನಾವು ಸ್ಪೆಕ್ಯುಲಮ್ ಹಾಕಿಬಿಟ್ಟು ಗರ್ಭಕೋಶ ಬಾಯನ್ನು ಚೆಕ್ ಮಾಡ್ತೀವಿ. ಸೊ ಮೇಲಿಂದ ಹಾಗೇ ಸೈಮಲ್ಟೇನಿಯಸ್ಲಿ ಅದ್ರ ಜೊತೆಗೇ ಸ್ಕ್ಯಾನ್ ಮಾಡ್ತಾಯಿದ್ರೆ ನಮಗೆ ಗೊತ್ತಾಗುತ್ತೆ, ಸೊ ಯೂಟ್ರಸ್ ಒಳಗಡೆ ನಾವು ಎಲ್ಲಿ ಈ ಭ್ರೂಣಗಳನ್ನು ಹಾಕಬೇಕು ಅಂತ. ಸೊ ಇದಕ್ಕೆ ನಾವು ಯೂರಿನ್ ಸ್ವಲ್ಪ ಮಟ್ಟಕ್ಕೆ ಇರಬೇಕು, ಅಂದರೆ ಈ ಬ್ಲ್ಯಾಡರಲ್ಲಿ ಮೂತ್ರಕೋಶದಲ್ಲಿ ಸ್ವಲ್ಪ ಆದರೂ ಯೂರಿನ್ ಇರಬೇಕು. ಸೊ ಯಾಕಂದರೆ ಮೇಲಿಂದ ನಾವು ಸ್ಕ್ಯಾನ್ ಮಾಡಬೇಕು. ಸೊ ಅದ್ರ ಜೊತೆಗೆ ಸ್ಕ್ಯಾನ್ ಮಾಡ್ಕೊತ ನಾನು ಕೆಳಗಡೆಯಿಂದ ಈ ಭ್ರೂಣಗಳನ್ನು ಗರ್ಭಕೋಶ ಮಧ್ಯಭಾಗದಲ್ಲಿ ನಾವು ಇದನ್ನು ಟ್ರಾನ್ಸ್ಫರ್ ಮಾಡ್ತೀವಿ. ಸೊ ಟ್ರಾನ್ಸ್ಫರ್ ಮಾಡಾದಮೇಲೆ ಒಂದು 10ರಿಂದ 15 ನಿಮಿಷ ಅಲ್ಲೇ ರಿಲ್ಯಾಕ್ಸ್ ಆಗಿರಬೇಕು. ಅದಾದಮೇಲೆ ನಾವು usually half an hour to 1 hour maximum observation ಅಲ್ಲಿ ಇಟ್ಕೊಂಡು ಯೂರಿನ್ ಎಲ್ಲ ಕ್ಲೀನಾಗಿ ಪಾಸ್ ಮಾಡ್ತಾಯಿದ್ರೆ ಆಫ್ಟರ್ the procedure ಬೇರೆ ಏನು ತೊಂದರೆ ಇಲ್ಲದಾಗ ನಾವು ಡಿಸ್ಚಾರ್ಜ್ ಮಾಡ್ತೀವಿ. ಸೊ ಡಿಸ್ಚಾರ್ಜ್ ಮಾಡೋ ಟೈಮಲ್ಲಿ ಈ 2 ವಾರ ನೆಕ್ಸ್ಟು ಟ್ರಾನ್ಸ್ಫರ್ ಮಾಡಾದಮೇಲೆ ಅದು ತುಂಬ ಮುಖ್ಯ. ಯಾಕಂದರೆ ಈ ಟೈಮಲ್ಲಿ ನಾವು ಹಾರ್ಮೋನ್ ಟ್ಯಾಬ್ಲೆಟ್ಸ್ನ ಕೊಡ್ತೀವಿ ಪ್ರೆಗ್ನೆನ್ಸಿನ ಸಪೋರ್ಟ್ ಮಾಡೋದಕ್ಕೆ. ಸೊ ಟ್ಯಾಬ್ಲೆಟ್ ಮುಖಾಂತರ, ಇಂಜೆಕ್ಷನ್ ಮುಖಾಂತರ ಪ್ರೆಗ್ನೆನ್ಸಿನ ಸಪೋರ್ಟ್ ಮಾಡೋದಕ್ಕೆ 2 ವೀಕ್ಸ್ ಆಫ್ ಮೆಡಿಸಿನ್ಸ್ ಇರುತ್ತೆ. ಮೆಡಿಸಿನ್ಸ್ ತೊಗೊಂಡಾದಮೇಲೆ 2 ವೀಕ್ಸ್ ಯಾವಾಗ ಸ್ಟಾಪ್ ಆಗುತ್ತೋ ಪರ್ಟಿಕ್ಯುಲರ್ ಡೇಟಿಗೆ beta HCG blood test ಅಂತ ಹೇಳಿರ್ತೀವಿ. ಸೊ ಆವತ್ತಿನ ದಿನ ಬ್ಲಡ್ ಟೆಸ್ಟ್ ಮಾಡೋದ್ರಿಂದ ನಾವು ಕನ್ಫರ್ಮ್ ಮಾಡ್ಕೋಬೋದು ಪ್ರೆಗ್ನೆನ್ಸಿ ಅದು ಅಂಟ್ಕೊಂಡಿದೆಯಾ ಇಲ್ವೋ ಅಂತ. Thank you.